ನಮಸ್ಕಾರ ರೀ ದೊಡ್ಡ ಮಂದಿ. I P L ನಾಳೆ ಹದಿನೇಳು ತಾರೀಕು ರೀ ಓಪನ್ ಚಾಲೂ ಆಗೈತ್ರಿ ಮ್ಯಾಚ್. ಯಾರ್ಯಾರು ಮ್ಯಾಚ್ ನೋಡೋ ಇಂಟ್ರೆಸ್ಟ್ ಐತ್ರಿ ಆರ್ ಸಿ ಬಿ ಅವ್ರಿಗೆ, ಕೆ ಕೆ ಆರ್ದವ್ರಿಗೆ, ನಾಳೆ ಹದಿನೇಳು ತಾರೀಕು ಏಳು ಮೂವತ್ತಕ್ಕಂದ್ರೆ ಐತ್ರಿ, ಚಾಲೂ ಐತೆ. K K R R C B ಐತ್ರಿ. ಯಾರ್ಯಾರು ಮಲ್ಕೊಂಡ್ರಿ ಅವ್ರಿಗೆ ಎದ್ದು ಕಿತ್ತು ನೋಡ್ರಿ. ಆರ್ ಸಿ ಬಿ ಫ್ಯಾನ್ ಇದ್ದವ್ರು ಆಗಲಿ, ಕೆ ಕೆ ಆರ್ದವ್ರು ಆಗಲಿ, ನಾಳೆ ಮಾತ್ರ ಭಾರಿ ಹೈ ವೋಲ್ಟೇಜ್ ಪಂದ್ಯ ರೀ. ನಾಳೆ ಮಾತ್ರ ಆರ್ ಸಿ ಬಿ ಅವ್ರು ವಿನ್ ಆಗೇ ಹಾಕಾರ್ರಿ. ಏನು ಯಾವ ಮಾತು ಯಾವುದು ಕಟ್ಟಿಟ್ಟು ಬುದ್ಧಿ ಅದ, ಇದನ್ನ ತಿಳ್ಕೊರಿ. ಆರ್ ಸಿ ಬಿ ಜೈ ಆರ್ ಸಿ ಬಿ. ನಾಳೆ ವಿನ್ರಿ, ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಎಂಟು ಹತ್ತು ದಿವಸ ಮಾತ್ರ ಬ್ರೇಕ್ ಆಗಿತ್ತು, ಅಲ್ಲಿ ಬಾಂಬ ಇಲ್ಲಿ ಬಾಂಬ. ಆದ್ರ ನಮ್ಮ ಆರ್ ಸಿ ಬಿ ಅವ್ರು ಯಾವ ಬಾಂಬ್ಗೂ ಎದುರಾಗಿಲ್ರಿ. ಆರು ಓವರ್ದಾಗ ಏನಾಗೈತಿ, ಎಪ್ಪತ್ತು ಎಂಬತ್ತು ರನ್ ಬಡಿಬೇಕಂತ ಕೆ ಕೆ ಅವ್ರದಾಗ ಕೂತಿರ್ತಾರೆ. ಡ್ರೆಸ್ಸಿಂಗ್ ರೂಮ್ದಾಗೆಲ್ಲ ಮಾತುಕತೆ ಆಗಿರ್ತೈತಿ. ಸುನಿಲ್ ನಾರಾಯಣ, ಮನೀಶ್ ಪಾಂಡೆ ಓಪನರ್ಸ್ ಬಂದ್ರು ಸುದೇಕ್ ಅವ್ರು ಈ ಹೊಡೆದು ಹೋಗ್ಬೇಕಂತ ಬಂದಿರ್ತಾರ. ಆದ್ರ ರೀ ಹದಿನೇಳನೇ ತಾರೀಕು ಆಗೋದು ಲೆಕ್ಕಾಚಾರ ಬೇರೆ ಐತ್ರಿ ಪ್ರೇಕ್ಷಕರೇ. ಕೆ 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 ಆರ್ದವ್ರು ಏನು ಫ್ಯಾನ್ಸ್ ಅದ ರೀ, ಅದನ್ನ ತಲೆಯಾಗಿಂದ ತೆಗೀರಿ. ನಾಳೆ ಕೆ ಕೆ ಆರ್ ಗೆದ್ದಿದಿಲ್ರಿ, ಯಾಕಂದ್ರ ಅವ್ರ ಎಪ್ಪತ್ತೈದು ರನ್ ಬಡಿಬೇಕಂತ ಬಂದಿರ್ತಾರ. ಯಾರು ಹೇಳ್ರಿ? ಸುನಿಲ್ ನಾರಾಯಣ, ಮನೀಶ್ ಪಾಂಡ್ಯ ಬಂದಿರ್ತಾರ ನಾಳೆ ಮಾತ್ರ ಓಪನರ್ಸ್. ಆದ್ರ ಆಟ ಆಗೋದಿಲ್ರಿ. ನಾಳೆ ಮಾತ್ರ ಕಟ್ಟಿಟ್ಟು ಬುತ್ರಿ. ಆರು ಪವರ್ ಪ್ಲೇದಾಗ ಆರು ಓವರ್ದಾಗ ಮಾತ್ರ ನಲ್ವತ್ತೈದು ರನ್ ಮೂರು ವಿಕೆಟ್ ಬೀಳ್ತಾವ್ರಿ. ಫಸ್ಟ್ ಎಲ್ಲರೇ ಬ್ಯಾಟಿಂಗ್ ಎಲ್ಲಾರ ಕೆ ಕೆ ಆರ್ ಬಿತ್ತಂದ್ರೆ ಇದು ಮಾತ್ರ ಗ್ಯಾರಂಟಿ ರೀ. ಹಾ, ಮತ್ತೆ ಎಲ್ಲಾರ ನಮ್ಮದು R C B first batting ಬಿತ್ರಿ, ಇದು ಮಾತ್ರ ಪುಡಿ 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 ಆಗೈತೆ ನೋಡ್ರಿ. ದಾಖಲೆಗಳೆಲ್ಲ ಪುಡಿ ಪುಡಿ ಮಾಡ್ತಾರ್ರಿ ನಾಳೆ ನಮ್ಮ ಹುಡುಗರ ಜೆ ಆರ್ ಸಿ ಬಿ ಅವ್ರಿ. ಇದನ್ನ ನೀವು ನೆನಪು ಮಾಡಿ ಇಟ್ಕೋಬೇಕ್ರಿ, ಮರಿಬ್ಯಾಡ್ರಿ ಪ್ರೇಕ್ಷಕರೇ. ನಾ ಹೇಳೋದು ತಿಳ್ಕೊರಿ. ನಾಳೆ ಮಾತ್ರ ಆರು ಓವರ್ದಾಗ ಅರವತ್ತೆಂಟರಿಂದ ಎಪ್ಪತ್ತು ರನ್ ಬಡಿತಾರೆ ಆರ್ ಸಿ ಬಿ ಅವ್ರು ಎಲ್ಲಾರ ಬ್ಯಾಟಿಂಗ್ ಪವರ್ ಪ್ಲೇದಾಗ. ಯಾಕಂದ್ರೆ ನಮ್ಮ ಹುಲಿಗಳು ಹಂಗ ಅದಾವ್ರಿ, ಮುಟ್ಟಿದ್ದ ಬಂಗಾರ ಆಗತೈತ್ರಿ. ಹವಾ ಹಂಗೈತಿ, ಹದಿನೆಂಟರ ಹವಾ ನೋಡಪ್ಪ. ನಾಳೆ ಕೆ ಕೆ ಅವ್ರದ್ದು ಆರ್ ಸಿ ಬಿ ಅವ್ರದ್ದು ಮಾತ್ರ ಏನೈತಿ ತಿಳಿಯಾಗೈತಿ. ಕೆ ಕೆ ಆರ್ದವ್ರ ನಾಳೆ ಮಾತ್ರ ನಾವು ವಿನ್ ಆಗತ್ತು, ಯಾವುದು ಇಲ್ಲ ಅಂತ ಅವ್ರು ವಿಚಾರದಿಂದ ಕೂತಿರ್ತಾರೆ ಕರೆ. ಆದ್ರ ನಾವು ಗೆಲ್ಲೋದು ಮಾತ್ರ ಆರ್ ಸಿ ಬಿನ. ಯಾಕಂದ್ರ ಇದೊಂದು ಹೈ ವೋಲ್ಟೇಜ್ ಪಂದ್ಯ. ಯಾಕಂದ್ರ ಎಂಟು ವರ್ಷ ಆತ, ಹದಿನೆಂಟು ವರ್ಷ ಆತ ಆ ಇವ್ರು ಮ್ಯಾಚ್ ಗೆದ್ದಿದ್ರೆ ಗೆದ್ದಿದ್ರೆ ಅನ್ಕೋತ ಬಂದ ಶುರು ಆತಾರ. ಆದ್ರೆ ಎಲ್ಲ ತಲೆಯಾಗೈತಿ ಇದು ಹಂಗಾಗೈತಿ ತಿಳ್ಕೊದಾರ ಕರೆ. ಆದ್ರೆ ನಾಳೆ ಮುಟ್ಟಿದ ಬಂಗಾರ ರೀ, ಆರ್ ಸಿ ಬಿ ಅವ್ರು ಮುಟ್ಟಿದ ಬಂಗಾರ ಐತಿ. ನಾಳೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇ ಆಫ್ ಹೋಗ್ತಾರ್ರಿ. ಕೈ ಕಾಲದವ್ರನ್ನ ಸೋಲಿಸ್ತಾರೋ, ಇದು ಮಾತ್ರ ಗ್ಯಾರಂಟಿ ರೀ, ಪಕ್ಕಾ. ಯಾಕೆ ಬರ್ಕೋರಿ ಕೆ ಕೆ ಆರ್ ನೀವು ಮಾತ್ರ ನಾಳೆ ಲೆಕ್ಕಾಚಾರ ಗೆದ್ದಿರ್ಬೇಕು ಕೂತಾರ ಕರೆ, ಅದು ಆಗುದಿಲ್ರಿ. ನಾವು ಆರ್ ಸಿ ಬಿ ಅವ್ರ ಪವರ್ಫುಲ್ ರೀ, ಏನ್ ಬೇಕಾಗ್ತದೆ ಬಂದ್ರಿ ಪವರ್ ಪ್ಲೇ ರನ್ ಮಾಡ್ಬೇಕಂದ್ರ ಅರ್ಥ ಮಾಡ್ಕೊರಿ. ನೀವು ಸುಸ್ತಾಗಿ ಕೂತಾರೆ, ಈಗ ಕುರ್ಚಿ ಹಾಕಿ ಬಿಟ್ಟಾರೆ ಕೆ ಕೆ ಆರ್ ಒಂದಿಟ ವಿಚಾರ ಮಾಡ್ರಿ. ಆ ನೀವೆಲ್ಲ ಪ್ಲಾನ್ ಹಾಕತ್ತಾರ ಕರೆ, ಇವ್ರು ಹೆಂಗ್ ಹೊಡಿಬೇಕು, ಇವ್ರನ್ನ ಹೆಂಗ್ ವಿಕೆಟ್ ತೆಗಿಬೇಕು, ಯಾವ ಟೈಮ್ದಾಗ ಏನ್ ಮಾಡ್ಬೇಕು ಅನ್ನೋದು ಎಲ್ಲ ನೀವು ಆ- ಎಲ್ಲ.
ಕೆ ಕೆ ಆರ್ದವ್ರು ನಾವ ನಾವ ಹೆಬ್ಬಾವ ಇದ್ದಂಗ ನುಂಗಿ ನೀರು ಕುಡಿತೀವ ನಾವು ಎಪ್ಪೆ ಇಲ್ಲ.
ನೋಡ್ರಪ್ಪ, ಯಾರ್ಯಾರು ಏನೇನು ನಾಳೆ ಟಿವಿ ನೋಡ್ತೀರಿ, ಟಿವಿ ಬಿಟ್ಟು ಅಳಿಯಾಡಬೇಡ್ರಿ. ಯಾಕಂದ್ರ ಅಂತ ಮ್ಯಾಚ್ ಐತಿದ. ಅಂತ ಮ್ಯಾಚ್ ಅಂದ್ರ ಅಂತ ಮ್ಯಾಚ್ ಐತಿದ. ಯಾಕಂದ್ರ ಪ್ರತಿಯೊಬ್ಬರು ನೋಡಬೇಕಾದಂತ ಮ್ಯಾಚ್ ಇದೆ. ಯಾಕಂದ್ರ ಆರ್ ಸಿ ಬಿ ಅವ್ರ ಹದಿನೆಂಟು ವರ್ಷ ಕನಸು ನನಸಾಗೋದು ದಿವಸ ಬಂದೈತಿ ಈಗ. ಯಾಕಂದ್ರ ಅದೊಂದು ವಿಶೇಷ ದಿನ ನಾಳಿದ. ನಾಳೆ ವಿಶೇಷ ದಿನ ಇದೆ, ಹದಿನೆಂಟನೇ ಹದಿನೆಂಟನೇ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.